ಗುಜರಾತ್ನ ಭಾವನಗರದಲ್ಲಿರುವ ಸಾರಂಗಪುರ ಗ್ರಾಮದಲ್ಲಿರುವ ಕಷ್ಟಭಂಜನ ಹನುಮಾನ್ ದೇವಸ್ಥಾನವು ಬಜರಂಗಬಲಿಯ ಪಾದದ ಕೆಳಗೆ ಶನಿದೇವನು ಕುಳಿತಿರುವ ಏಕೈಕ ದೇವಾಲಯವಾಗಿದೆ. ವಿಶೇಷವೆಂದರೆ ಇಲ್ಲಿ ಶನಿದೇವನು ಸ್ತ್ರೀ ರೂಪದಲ್ಲಿ ಕುಳಿತಿದ್ದಾನೆ. ದಂತಕಥೆಯ ಪ್ರಕಾರ ಇಲ್ಲಿ ಒಮ್ಮೆ ಶನಿದೇವನ ಕೋಪವು ಭೂಮಿಯ ಮೇಲೆ ತುಂಬಾ ಹೆಚ್ಚಾಯಿತು, ಎಲ್ಲರೂ ಅಸಮಾಧಾನಗೊಳ್ಳಲು ಪ್ರಾರಂಭಿಸಿದರು. ಆಗ ಜನರು ಹನುಮಂತನ ಆಶ್ರಯವನ್ನು ಬೇಡಿದರು. ಎಲ್ಲರೂ ಓ ದೇವರೇ, ನಮ್ಮನ್ನು ರಕ್ಷಿಸು ಎಂದು ಹನುಮಂತನನ್ನು ಪ್ರಾರ್ಥಿಸಿದರು. ಶನಿಯು ತನ್ನ ಭಕ್ತರಿಗೆ ತೊಂದರೆ ಕೊಡುತ್ತಿರುವುದನ್ನು ತಿಳಿದ ಹನುಮಂತನಿಗೆ ಕೋಪ ಬಂದಿತು. ಕೋಪದಲ್ಲಿ ಅವನು ತನ್ನ ಗದೆಯನ್ನು ಎತ್ತಿಕೊಂಡು ಶನಿ ದೇವನನ್ನು ಹುಡುಕಲು ಪ್ರಾರಂಭಿಸಿದನು. ಈ ವಿಷಯ ತಿಳಿದ ಶನಿ ದೇವನಿಗೆ ಭಯವು ಹೆಚ್ಚಾಯಿತು ಮತ್ತು ಈಗ ಯಾರೂ ನನ್ನನ್ನು ಉಳಿಸಲು ಸಾಧ್ಯವಿಲ್ಲ ಎಂದು ಅರ್ಥಮಾಡಿಕೊಂಡನು. ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಯಾವುದೇ ಮಾರ್ಗ ಸಿಗದಿದ್ದಾಗ ಅವನು ಸ್ತ್ರೀ ವೇಷವನ್ನು ಆರಿಸಿಕೊಂಡನು. ತಾನು ಸ್ತ್ರೀ ವೇಷದಲ್ಲಿದ್ದರೆ ಹನುಮಂತನು ತನ್ನ ಮೇಲೆ ಕೈ ಎತ್ತುವುದಿಲ್ಲ, ಯಾಕೆಂದರೆ ಹನುಮಂತನು ಬ್ರಹ್ಮಚಾರಿಯಾಗಿರುವನು. ಶನಿಯು ಸ್ತ್ರೀ ವೇಷವನ್ನು ಧರಿಸಿ ಹನುಮಂತನ ಪಾದದ ಬಳಿ ಕುಳಿತು ಕ್ಷಮೆಯಾಚಿಸಿದನು. ಹಾಗೂ ಹನುಮಂತನು ಶನಿಯ ತಪ್ಪನ್ನು ಮನ್ನಿಸಿದನು. ಅಂದಿನಿಂದ ಶನಿಯು ಇಲ್ಲಿ ಹನುಮಂತನ ಪಾದದ ಬಳಿಯೇ ಕುಳಿತುಕೊಂಡಿರುತ್ತಾನೆ. ಹೀಗೆ ಭಗವಾನ್ ಹನುಮಂತನ ಬಗ್ಗೆ ತಿಳಿಯಲು ಈ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.